Chamundeshwari ದೇವಸ್ಥಾನ pitchahalli. ಗೈಸ್, ಈ ವಿಡಿಯೋ ಮೂಲಕ ನೀವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಬೋದು. ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲಿ ಹೆಂಗೆ ಸ್ಥಾಪನೆ ಆಯಿತು ಎಲ್ಲವೂ ಸಹ ಈ ವಿಡಿಯೋದ ಕೊನೆಯಲ್ಲಿ ಕನ್ಫರ್ಮ್ ಆಗಿ ನಿಮಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಸಹ ಆಗುತ್ತೆ. ಇಲ್ಲಿ ಹಿಸ್ಟ್ರಿನೇ ಇದೆ, ಮಿಸ್ ಮಾಡಬೇಡಿ, ಕೊನೆ ತನಕ ಕಂಪ್ಲೀಟ್ ಆಗಿ ನೋಡಿ ಗೈಸ್. ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ ಇವತ್ತು. ಇದು ಎಲ್ಲಪ್ಪ ಅಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಎರಡನೇ ನಂಬರಲ್ಲಿ ಬರುವುದು ಪಿಚ್ಚಳ್ಳಿಯಲ್ಲಿ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ. ಒಂದು ಮೈಸೂರಲ್ಲಿದೆ, ಇನ್ನೊಂದು ಇಲ್ಲಿದೆ. ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ಎರಡು ಮಾತ್ರನೇ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು. ಅದು ಎಲ್ಲಪ್ಪ ಅಂದರೆ ಬೇತಮಂಗಲ ರೋಡಲ್ಲಿ ಇದು ಐತೆ. ನೀವು ಕೋಲಾರಿಂದ, ಬ್ಯಾಂಗ್ಳೂರಿಂದ ಎಲ್ಲಿಂದಾದರೂ ಬಂದರೆ, ನೀವು ಬೇತಮಂಗಲ ರೋಡಲ್ಲಿ ಬಂದರೆ ಅಲ್ಲಿ pitchahalli ಅಂತ ಒಂದು ಗ್ರಾಮ ಇದೆ. ಈ ಗ್ರಾಮದ ಹಿಸ್ಟ್ರಿ ಬಹಳ ಅದ್ಭುತವಾಗಿದೆ ಗೈಸ್. ಬ್ರಿಟಿಷರ ಕಾಲದಿಂದ ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಭಾಳ ಉತ್ಸವ ಆಗಿ ಇದ್ದರು. ಆವಾಗ ಅವ್ರು ಕಟ್ಟಕ್ಕೆ ಬಿಡಲಿಲ್ಲ. ಅಂದರೆ ಊರಲ್ಲಿ ಇರುವ ಹಿರಿಯರು ಕಿರಿಯರು ಎಲ್ಲ ಸೇರಿ ಬ್ರಿಟಿಷರ ಹತ್ರ ಹೋಗಿದ್ದಕ್ಕೆ ಅವರು ಕಟ್ಟಕ್ಕೆ ಕೊಡಲ್ಲ ಅಂತ ಹೇಳಿದಾಗ ಮೈಸೂರು ಮಹಾರಾಜರು ಇದರಲ್ಲಿ ಸಹಯೋಗ ಮಾಡಿ ಅಮ್ಮನವರ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಹೆಲ್ಪ್ ಸಹ ಮಾಡಿದ್ದಾರೆ. ಅವರಿಂದನೇ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನ ಈ ಊರಿನಲ್ಲಿ ಐತೆ. ಇದು ಹಿಸ್ಟ್ರಿ. ಇನ್ನೂ ಮುಂದಕ್ಕೆ ಏನೇನಿದೆ ಈ ದೇವಸ್ಥಾನದ ವಿಶೇಷಗಳು, ನಿಮ್ಮ ಹರಕೆಗಳು ಸಹ ಇಲ್ಲಿ ನೂರಕ್ಕೆ ನೂರು ಪರ್ಸೆಂಟು ನಿಮ್ಮ ಬೇಡಿಕೆಗಳು ಏನೇ ಇರಲಿ ಖಚಿತವಾಗಿ ಇಲ್ಲಿ ಅಮ್ಮನವರ ವರದಾನದಿಂದ ನಿಮ್ಮ ಕಷ್ಟಗಳ ನಿವಾರಣೆ ಅಂತೂ ನೂರು ಪರ್ಸೆಂಟು ಗ್ಯಾರಂಟಿಯಾಗಿ ಆಗುತ್ತೆ ಅಂತ ಇಲ್ಲಿರೋರು ಹೇಳ್ತಾರೆ. ಇವತ್ತು ಮಹಾಕುಂಭ ಅಭಿಷೇಕ ಮಾಡಿದ್ದಾರೆ ಇಲ್ಲಿ. ಭಾಳ ಅದ್ಭುತವಾಗಿತ್ತು ಗೈಸ್. ಎಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಪ್ರೂವ್ಮೆಂಟಿವ್ ವಿಡಿಯೋಗಳು ಈ ಚಾನಲಲ್ಲಿ ಯಾವಾಗಲೂ ಬರ್ತದೆ, ನಿಮಗೆ ಗೊತ್ತುಂಟು. ಭಾಳ ಸಂಖ್ಯೆಯಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಅದ್ಭುತವಾಗಿತ್ತು ಗೈಸ್, ಅದ್ಭುತವಾಗಿತ್ತು. ದೇವರ ದರ್ಶನ ಸಹ ಮಾಡೋಣ, ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ನಿಮ್ಮ ಹರಕೆಗಳು ಏನೇ ಇರಲಿ ಇಲ್ಲಿ ಬಂದ ಮೇಲೆ ಖಂಡಿತವಾಗಿ ಪೂರ್ತಿ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ಹಾಗೇ ಆಗುತ್ತೆ. ಯಾಕಂದರೆ ದೇವರು ನಂಬಿದವರು ಮಾತ್ರ ಯಾವಾಗಲೂ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಇದು ಗಂಗಾಜಲ ಎಲ್ಲ ಚೆಲ್ತಾ ಇದ್ದಾರೆ ಮೇಲ್ಗಡೆ, ಯಾಕಂದರೆ ನಿಮ್ಮ ಕಷ್ಟ ನಿವಾರಣೆ ಆಗಲಿ ಅಂತ ಪೂಜಾರಿಗಳು ಈ ಥರ ಮಾಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿತ್ತು, ನನಗಂತೂ ಭಾಳ ಸಂತೋಷ ಆಯಿತು. ಯಾಕಂದರೆ ಲಾಸ್ಟ್ ನಾನು ಸಿಕ್ಸ್ ಮಂತ್ ಮೊದಲು ಒಂದು ವಿಡಿಯೋ ಮಾಡಿದ್ದೆ, ರೆಸ್ಪಾಂಡ್ ಚೆನ್ನಾಗಿತ್ತು. ಆದರೆ ಇನ್ನೊಂದು ಸಾರಿ ಅವ್ರು ಕರೆದು ನನಗೆ ನೀವೊಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಬಂದು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಇಂಥ ಹಳ್ಳಿಯಲ್ಲಿ ಇಂತಹ ದೇವಸ್ಥಾನ ಇದೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಕೆಲವ್ರಿಗೆ ಗೊತ್ತೇ ಇಲ್ಲ ಇಂಥ ದೇವಸ್ಥಾನ ಅಂದರೆ ಚಾಮುಂಡಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲಿ pitchahalliಯಲ್ಲಿ ಎರಡನೇ ನಂಬರಲ್ಲಿ ಐತೆ ಅಂತ ಯಾರಿಗೂ ಗೊತ್ತಿಲ್ಲ ಗೈಸ್. ಇದನ್ನು ಶೇರ್ ಮಾಡಿದ್ರೆ ಜನಗಳಿಗೆ ಗೊತ್ತಾಗುತ್ತೆ. ನೋಡಿ, ಭಾಳ ಅದ್ಭುತ. ಈ ದೃಶ್ಯವನ್ನು ನೋಡಲಿಕ್ಕೆ ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಅಭಿಷೇಕ ಅಂದರೆ ಆ ತಾಯಿಯವರದು ನೋಡೋಕ್ಕೆ ಭಾಳ ಆನಂದವಾಗಿತ್ತು. ಎಷ್ಟೊಂದು ಆನಂದವಾಗಿತ್ತು ಅಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನೀವು ಅಲ್ಲಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಏನು ಅಲಂಕಾರ ಅಮ್ಮಂದು, ಏನು ಅಭಿಷೇಕ ಮಾಡಿದರು. ಇನ್ನು ಕುಂಭಾಭಿಷೇಕ ದೇವಸ್ಥಾನದ ಮೇಲುಗಡೆ ಹೋಗಿ ಗೋಪುರವನ್ನು ಸಹ ನಾನು ನೋಡಿಸ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ ದಯವಿಟ್ಟು, ನನ್ನ ರಿಕ್ವೆಸ್ಟು. ಯಾಕಂದರೆ ನಿಮಗೆಲ್ಲ ಗೊತ್ತಾಗಬೇಕು ಅಂತ ಗೈಸ್. ಇಲ್ಲಿ ವರ್ಷಕ್ಕೆ ಒಂಬತ್ತು ದಿನ ಕುಂಭ ಅಭಿಷೇಕ ನಡೆಯುತ್ತೆ ಗೈಸ್. ದೇವಸ್ಥಾನದ ಒಳಗಡೆ ಹೋಗಿ ಅಮ್ಮನವರ ಹತ್ರ ನಿಮ್ಮ ಕಷ್ಟಗಳೇನೇ ಇರಲಿ ಪರಿಹಾರ ಅಂತೂ ಹಾಗೇ ಆಗುತ್ತೆ. ಅಮ್ಮನವರ ಮಂಗಳಾರತಿ ತಗೊಂಡು ನಾವೆಲ್ಲರೂ ಧನ್ಯರಾಗೋಣ. ಇಂಥ ದೇವಸ್ಥಾನ ಮಿಸ್ ಮಾಡಬೇಡಿ. ನೀವು ಸಹ ಯಾವಾಗಲಾದರೂ ಕೋಲಾರು, ಬಂಗಾರಪೇಟೆ, ಕೆ ಜಿ ಎಫ್ ಹತ್ರ ಬಂದರೆ ಇದು ಬೇತಮಂಗಲ ರೋಡಲ್ಲೇ ಅಮ್ಮನವರ ದೇವಸ್ಥಾನ ಇದೆ. ಭಾಳ ಅದ್ಭುತವಾದಂಥ ದೇವಸ್ಥಾನ. ನೀವೆಲ್ಲರೂ ಸಹ ಈ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನನಗೂ ಸಹ. ನೋಡಿ ಅಮ್ಮನವರ ಅಲಂಕಾರ, ಮಹಾ ಅಲಂಕಾರ ಅಂತ ಹೇಳ್ಬೋದು. ಎಷ್ಟೊಂದು ಅಮ್ಮನವರ ಮುಖದಲ್ಲಿ ಕಳೆ ಇದೆ ಅಂದರೆ ನಾವು ಆ ಎಕ್ಸ್ಪೀರಿಯನ್ಸ್ನ ಯಾರ ಹತ್ರ ಶೇರ್ ಮಾಡೋಕ್ಕೂ ಆಗಲ್ಲ. ನಾವು ಈ ಅದ್ಭುತ ಅಂತ ಹೇಳ್ಬೋದು ಅಷ್ಟೇ, ಮಹಾ ಅದ್ಭುತ ಅಂತ ಹೇಳ್ಬೋದು. ಆ ಜಗದಲ್ಲಿ ನಿಂತ್ಕೊಂಡು ಅವರ ದರ್ಶನ ಪಟ್ಟಿದ್ರೆ ಗೊತ್ತಾಗ್ತಿತ್ತು ಗೈಸ್. ನಾನು ಯಾಕಂದರೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನದಲ್ಲಿ ಯಾವಾಗಲಾದರೂ ನಿಮ್ಮ ಹತ್ರ ಟೈಮ್ ಒಂದಿದ್ರೆ ಇಲ್ಲಿ ಬಂದು ಅಮ್ಮನವ್ರ ಹತ್ರ ಒಂದೆರಡು ನಿಮಿಷ ಕೂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿ, ನಿಮ್ಮ ಕಷ್ಟಗಳಂತೂ ನಿವಾರಣೆ ಕನ್ಫರ್ಮ್ ಆಗಿ ಆಗುತ್ತೆ. ಇಲ್ಲಿ ಸಿರ್ಸ ಅಂತ ಒಂದು ಆ ಯಜ್ಞನೆ ನಡೆಯುತ್ತೆ. ಇಲ್ಲಿ ಒಂದು ಗೈಸ್ ಮಹಾಕುಂಭ ಅಭಿಷೇಕ ಅಂದರೆ ಇದೇ ಗೈಸ್. ಅಮ್ಮನವರ ದೇವಸ್ಥಾನದ ಮೇಲೆ ಕುಂಭ ಅಭಿಷೇಕ ಮಾಡಿಸ್ತಾ ಇದ್ದಾರೆ. ನನ್ನ ಲೈಫಲ್ಲಿ ಫಸ್ಟು ಅಂದರೆ ಮೊಟ್ಟ ಮೊದಲ ಬಾರಿ ನಾನಂತ ವಿಡಿಯೋ ಮಾಡ್ತಾ ಇದ್ದೀನಿ. ಭಾಳ ಅದ್ಭುತವಾಗಿತ್ತು. ನಿಮ್ಮ ಎಕ್ಸ್ಪೀರಿಯನ್ಸ್ ಕೂಡ ಇದನ್ನು ನೋಡಿದ ಮೇಲೆ ಹೆಂಗಿರ್ತದೆ ಅಂದರೆ ಜೈ ಚಾಮುಂಡೇಶ್ವರಿ ಅಂತ ಕಮೆಂಟ್ಸಲ್ಲಿ ಹಾಕಿ. ನಿಮ್ಗೆ ಒಳ್ಳೇದು ಈ ವಿಡಿಯೋ ಇಂಫಾರ್ಮೇಟಿವ್ ಅನಿಸಿದ್ರೆ, ಈ ಥರ ಯಾವಾಗಲಾದರೂ ನೋಡಿದರೆ ನೀವು ನನಗೆ ಡೆಫಿನೆಟ್ಲಿ ತಿಳ್ಕೊಡಿ ಎಲ್ಲಿ ನೋಡಿದ್ದೀರಾ ಅಂತ. ಜೈ ಚಾಮುಂಡೇಶ್ವರಿ ಅಂತ ಮರಿಬೇಡಿ. ಕಮೆಂಟ್ ಬಾಕ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ನಾಲ್ಕು ಜನಕ್ಕೆ ಗೊತ್ತಾಗಲಿ. ಈ ಊರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಮೈಸೂರು ಆಂಪ ಆಮೇಲೆ pitchahalli ಯಲ್ಲಿ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದ್ದಂತೆ ಇಡೀ ನಮ್ಮ ಕರ್ನಾಟಕ ತಿಳಿಬೇಕು ಅಂತ ನನ್ನ ಆಸೆ ಸಹ. ಅವರು ನೀವು ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿರಲಿ ಅಮ್ಮನವರು ಕಂಡು ಖಚಿತವಾಗಿ ಅದು ಪರಿಹಾರ ಮಾಡೇ ಮಾಡ್ತಾಳೆ ಗೈಸ್. ನೋಡಿ, ಬಹಳ ಅದ್ಭುತವಾಗಿತ್ತು ಈ ಎಕ್ಸ್ಪೀರಿಯನ್ಸ್ ನನಗೆ ಗೈಸ್. ಮೇಲ್ಗಡೆ ಹತ್ತಿ ಈ ಗೋಪುರವನ್ನು ನೋಡ್ತಾ ಇದ್ದೀರಲ್ಲ, ಇದೇ ಗೋಪುರ. ಮೇಲ್ಗಡೆ ಅಮ್ಮನವರ ದೇವಸ್ಥಾನದ ಮೇಲ್ಗಡೆ ಕುಂಭಾಭಿಷೇಕ ನಡೀತಾ ಇದೆಯಲ್ಲ, ಅದೇ ಈ ಗೋಪುರ. ಅಷ್ಟು ಮೇಲ್ಗಡೆ ಹೋಗಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಿಮ್ಗೆ ಗೊತ್ತಾಗಲಿ ಅಷ್ಟು ಹೈಟಲ್ಲಿದೆ ಅಂತ. ಭಾಳ ಅದ್ಧೂರ್ಯವಾಗಿ ಮಾಡಿದರು ಈ ಫಂಕ್ಷನ್ನ. ಅಂದರೆ ಕುಂಭಾಭಿಷೇಕನ ಒಂಬತ್ತು ದಿನದಿಂದ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅನುಭವ ಅಂತೂ ಜಾಸ್ತಿ ಇತ್ತು ಗೈಸ್, ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಅನುಭವ ಇತ್ತು. ಆದರೆ ನಾನು ವಿಡಿಯೋದಲ್ಲಿ ಏನು ನೋಡಿಸ್ಬೇಕೋ ಅಷ್ಟು ಮಾತ್ರ ನೋಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಯರಲ್ಲಿ ನೀವು ಸಹ ಬಂದು ಇಲ್ಲಿ ಭಾಗವಹಿಸಬೇಕು ಅಂತ ನನ್ನ ವಿನಂತಿ ಗೈಸ್ ನಿಮ್ಮೆಲ್ಲರ ಹತ್ರನೂ. ಯಾಕಂದರೆ ಅಮ್ಮನವರ ಶಕ್ತಿ, ಅಮ್ಮನವರ ಪವಾಡ ಇಲ್ಲಿ ಜಾಸ್ತಿನೇ ಇದೆ. ನೀವು ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ, ಹಂಗೆ ಗೊತ್ತಾಗಲ್ಲ. ನಾನು ಎಷ್ಟು ಹೇಳಿದ್ರು ಕೂಡ ನಿಮ್ಗೆ ಗೊತ್ತಾಗಲ್ಲ. ಈ ಅನುಭವ ನೀವು ತಗೊಂಡ್ರೇ ಭಾಳ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಬರೇ ಬರುತ್ತೆ guys. Hundred and one percent ಬರುತ್ತೆ. ನಾನು ಯಾವ ಒಂದು ವಿಡಿಯೋದಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ದೇವ್ರನ್ನ ನಂಬಿ ಜನಗಳನ್ನ ನಂಬೇಡಿ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಇದು ಹೇಳ್ತಾ ಇನ್ನೂ ಮುಂದಕ್ಕೇನಿದೆ ಅದೆಲ್ಲವನ್ನು ಸಹ ತೋರಿಸ್ತಾ ಹೋಗ್ತೀನಿ. ಇದು ಸ್ವಲ್ಪ ಲೆಂತ್ ಆಗುತ್ತೆ ವಿಡಿಯೋ, ಆದರೂ ಸಹ ನೀವು ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಈ ಊರಿನ ಸ್ವಲ್ಪ ಹಿಸ್ಟ್ರಿನೂ ಐತೆ, ಅದನ್ನು ಸಹ ಕೇಳಿದ್ದೀನಿ, ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಇಂಥ ಅಭಿಷೇಕ ಪುಣ್ಯ ಮಾಡಿರೋರು ಮಾತ್ರನೇ ಸಿಗುತ್ತೆ ಗೈಸ್. ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಊರಿಂದ ಜನಗಳು ಇಲ್ಲಿ ಬೇಕಾದಷ್ಟು ಜನಗಳು ಬಂದಿದ್ರು. ಅಂದರೆ ಜನಸಾಗರ ಹರಿದು ಬಂದಿತ್ತು. ಇಲ್ಲಿ ಕುಂಭ ಅಭಿಷೇಕದ ನೀರು ಕೆಳಗಡೆ ಚೆಲ್ತಾರೆ, ಅದಕ್ಕಾಗಿ ಜನಗಳು ಕೆಳಗಡೆ ಕಾಯ್ತಾ ಇದ್ರು. ಭಾಳ ಅದ್ಭುತವಾಗಿತ್ತು ಗೈಸ್. ಇಂಥ ಅದ್ಭುತವಾದ ಕುಂಭ ಅಭಿಷೇಕವನ್ನು ನೋಡಲಿಕ್ಕೆ ದೂರ ದೂರಿಂದ, ಅಂದರೆ ಮೆಡ್ರಾಸಿಂದ, ಆಂಧ್ರದಿಂದ, ಅಕ್ಕಪಕ್ಕದ ಚಿಕ್ಕಬಳ್ಳಾಪುರದಿಂದ, ದೊಡ್ಡಬಳ್ಳಾಪುರದಿಂದ, ಬ್ಯಾಂಗ್ಳೂರಿಂದ ಭಾಳಷ್ಟು ಸಂಖ್ಯೆಯಲ್ಲಿ ಜನಗಳು ಬಂದು ಇಲ್ಲಿ ಈ ಅಭಿಷೇಕನ ನೋಡಿ ಆನಂದಪಟ್ಟು ಅವರ ಕಷ್ಟಗಳಂತೂ ಅಂದರೆ ಏಳು ಜನ್ಮದ ಪಾಪಗಳು ಕಲಿತದಂತ ಕೂಡ ಇಲ್ಲಿ ಹೇಳ್ತಾರೆ ಗೈಸ್. ಪೂಜಾರಿಗಳು ಕೇಳಿದರೆ ಇದರ ವಿಶೇಷ ಏನು, ಮಹತ್ವಪೂರ್ಣ ಏನು ಅಂತ ಕೇಳಿದಾಗ, ಇಲ್ಲಿ ಈ ಕುಂಭ ಅಭಿಷೇಕದಲ್ಲಿ ಭಾಗವಹಿಸಿದರೆ ಯಾವುದೇ ದೇವಸ್ಥಾನದಲ್ಲಿ ಏಳು ಜನ್ಮಗಳ ಪಾಪವನ್ನು ಕಳ್ಕೊಳ್ಳುತ್ತಾರೆ, ಅವರ ಜೀವನ ಸಂಕಟ ದೂರ ಆಗುತ್ತೆ, ಅವರ ಜೀವನದಲ್ಲಿ ಏನೇ ಪ್ರಕಾರವಾಗಿ ಏನೇ ಒಂದು ಸಮಸ್ಯೆ ಇರಲಿ ಈ ಕುಂಭ ಅಭಿಷೇಕದ ನೀರು ಮೈ ಮೇಲೆ ಬಿದ್ದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅವ್ರಿಗೆ ಏನೂ ಪ್ರಾಬ್ಲಮ್ ಜೀವನದಲ್ಲಿ ಬರೋಲ್ಲ. ಅಂದರೆ ಶ್ರೇಷ್ಠೆಯಿಂದ ಒಂಬತ್ತು ದಿನ ಹೆಣ್ಮಕ್ಳಿಗಾಗಿ ಹೇಳ್ತಾ ಇದ್ದೀನಿ ಗೈಸ್, ಪೂಜಾರಿಗಳು ಹೇಳಿದ್ದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ಒಂಬತ್ತು ವಾರ ಅಮ್ಮನವರಿಗೆ ಪೂಜೆ ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿ ಏನೇ ಕೋರಿಕೆಗಳಿರಲಿ, ಏನೇ ಕಷ್ಟ ಇರಲಿ, ಅದು ಪರಿಹಾರ ಅಂತೂ ನಿಶ್ಚಿತವಾಗಿ ಆಗುತ್ತೆ ಅಂತ ಪೂಜಾರಿಗಳು ಹೇಳಿದರು. ಇನ್ನೂ ಡೀಟೇಲ್ ಆಗಿ ನಾನು ಅವ್ರನ್ನ ಕೇಳೋಕ್ಕೆ ಅವ್ರ ಹತ್ರ ಸಮಯ ಇಲ್ಲ. ಬೇರೆ ಊರಿನ ಒಂದು ಹಿರಿಯರಾದ ಒಬ್ಬರ ಹತ್ರ ನಾನು ಈ ದೇವಸ್ಥಾನದ ಹಿಸ್ಟ್ರಿ ಸಹ ಕೇಳಿದ್ದೀನಿ, ಅದನ್ನು ಸಹ ನೋಡಿಸ್ತೀನಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ಸಹ ನಾನು ನೋಡಿಸ್ತೀನಿ. ಈಗ ಕುಂಭ ಅಭಿಷೇಕದ ಲುಫ್ತ್ ಅಂದರೆ ನೀವು ಇದನ್ನು ನೋಡಿ ಅಮ್ಮನವ್ರನ್ನ ತಿಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಕಷ್ಟ ಇದ್ದರೆ ಖಂಡಿತವಾಗಿ ಅದು ಪರಿಹಾರ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮುಂದಕ್ಕೆ ಇನ್ನೂ ಏನಿದೆ ನಾವು ನೋಡೋಣ ಬನ್ನಿ ಎಲ್ಲ. ಕುಂಭ ಅಭಿಷೇಕದ ಮಹಾಮಂಗಳಾರತಿ ಎಲ್ಲರೂ ತಗೋಬೇಕು ಅಂತ ನನ್ನ ವಿನಂತಿ ಗೈಸ್. ಆ್ಯಕ್ಚುಲಿ ವರ್ಷಕ್ಕೆ ಒಂದು ಸಾರಿ ಅಮ್ಮನವರ ಗುಡಿ ಮೇಲೆ ಹೋಗಿ ಗೋಪುರದಲ್ಲಿ ಕುಂಭ ಅಭಿಷೇಕ ಮಾಡುವಾಗ ಈ ಮಂಗಳಾರತಿ ನಮಗೆ ಸಿಗುತ್ತೆ. ಇಂಥ ಅದೃಷ್ಟ, ನಮ್ಮ ಅದೃಷ್ಟ ಏನಂದರೆ ಈ ಮಂಗಳಾರತಿ ನಮಗೆ ಸಿಗ್ತಾ ಇದೆ. ನನ್ನ ಅನುಭವ ಅಂತೂ ಭಾಳ ಅದ್ಭುತವಾಗಿತ್ತು. ನೀವು ಸಹ ಈ ಎಕ್ಸ್ಪೀರಿಯೆನ್ಸ್ನ ನಾಲ್ಕು ಜನ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ ತಿಳ್ಕೊಳ್ತೀನಿ. ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಕಟ್ ಖಚಿತವಾಗಿ ಪೂರ್ತಿ ಆಗುತ್ತೆ. ಮಹಾಮಂಗಳಾರತಿ ಟೈಮ್ ಇದು, ಮಂಗಳಾರತಿ ತಗೊಳ್ಳಿ, ಎಲ್ಲರ ಜೀವನದಲ್ಲಿ ಖುಷಿ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಅಮ್ಮನವ್ರ ಹತ್ರ ಪ್ರಾರ್ಥನೆ, ನೀವು ಸಹ ಪ್ರಾರ್ಥನೆ ಮಾಡಿ. ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ನೂರು ಪರ್ಸೆಂಟು ಅದು ನಿವಾರಣೆ ಹಾಗೆ ಆಗುತ್ತೆ. ಪರಿಹಾರ ಅಂತೂ ಅಮ್ಮನವರು ಕೊಡೇ ಕೊಡ್ತಾರೆ ಗೈಸ್.
ಕುಂಭ ಅಭಿಷೇಕದ ತೀರ್ಥ ಇರ್ತದಲ್ಲ ಗೈಸ್, ಅದು ಗಂಗಾಜಲ ಅಂತ ಹೇಳ್ತೀವಲ್ಲ ನಾವು, ಅದನ್ನು ಜನಗಳೆಲ್ಲ ಕಾಯ್ತಾ ಇದ್ದಾರೆ. ನಮ್ಮ ಮೇಲೆ ಯಾವಾಗ ಬೀಳುತ್ತೋ, ಒಂದು ಎರಡು ಮೂರು ಸುಕ್ಕೆಗಳಾದರೂ ಬಿದ್ದರೆ ನಮ್ಮ ಕಷ್ಟಗಳು ಪರಿಹಾರ ಆಗ್ತದಂತ ಜನಗಳು ಕೆಳಗಡೆ ಕಾಯ್ತಾ ಇದ್ದಾರೆ ಗೈಸು. ಭಾಳ ಅದ್ಭುತವಾಗಿ ನೋಡೋಕ್ಕೆ ನನಗೆ ಸಿಕ್ತು ಎಕ್ಸ್ಪೀರಿಯನ್ಸಲ್ಲಿ. ಇದು ಮೊಟ್ಟ ಮೊದಲ ಬಾರಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಥರ ಕುಂಭಾಭಿಷೇಕ ನಾನು ಫಸ್ಟ್ ಟೈಮಲ್ಲಿ ನಾನು ವಿಡಿಯೋದಲ್ಲಿ ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ಭಾಳ ಅದ್ಭುತ ಅಂದರೆ ಅದ್ಭುತ ಗೈಸ್. ಅಮ್ಮನವರ ಚಮತ್ಕಾರ ಅಂತೂ ಇಲ್ಲಿ ಅಮ್ಮನವರ ಪಾವಾಡ ಅನ್ಬೋದು, ಅಮ್ಮನವರ ಚಮತ್ಕಾರ ಅನ್ಬೋದು. ಬಂದವರೆಲ್ಲ ಒಂದೇ ಮಾತಲ್ಲಿ, ನಾನು ಕೆಲವ್ರ ಹತ್ರ ಕೇಳಿದ್ನಿ, ಇಂಟ್ರೂ ಕೊಟ್ಟಿಲ್ಲ, ಆದರೂ ಸಹ ನೆಮ್ಮದಿ ಅಂತೂ ಅವರು ಇತ್ತು ಗೈಸ್. ಈ ಹೂಗಳೆಲ್ಲ ಕೆಳಗಡೆ ಹಾಕ್ತಾ ಇದ್ದಾರೆ ಗೈಸ್, ಅದಕ್ಕಾಗಿ ಕೂಡ ಕೆಳಗಡೆ ಕಾಯ್ತಾ ಇದ್ದಾರೆ, ಒಂದು ಹೂ ಆದರೂ ನಮ್ಮ ಮೇಲೆ ಬೀಳಲಿ, ನಾವು ತಲೆಯ ಮೇಲೆ, ಎಸ್ಪೆಷಲಿ ಹೆಣ್ಮ ಹೆಣ್ಣುಮಕ್ಕಳು ನಮ್ಮ ತಲೆಯಲ್ಲಿ ಇಟ್ಕೊಂಡು ನಾವು ಮನೆಗೆ ಹೋಗೋಣ, ನಮ್ಮ ಕಷ್ಟಗಳೇನೇ ಇರಲಿ ಪರಿಹಾರ ಆಗ್ತದೆ ಅಂತ ನೋಡಿ ಜನಸಾಗರ ದೇವಸ್ಥಾನದ ಸುತ್ತು ಅಮ್ಮಮ್ಮ ಅಂದರೆ ಇವತ್ತು ಸಾವಿರ ಜನದ ಮೇಲೆ ಸಹ ಬಂದಿದ್ರು. ಸಾವಿರ ಎರಡು ಸಾವಿರ ಜನ ನಾನು ಹೇಳೋಕ್ಕಾಗಲ್ಲ, ಅಷ್ಟೊಂದು ಜನಗಳು ಬಂದಿದ್ರು ಇವತ್ತು. ಯಾಕಂದರೆ ಅಮ್ಮನವರ ಪಾವಾಡನೇ ಅಷ್ಟೇ ಆಯಿತು ಗೈಸ್. ಇವತ್ತುವರೆಗೂ ಅಮ್ಮನವರ ಹತ್ರ ಏನಾದರೂ ಅವರ ಹರಕೆ ಇರಲಿ, ಏನಾದರೂ ಸಂಕಟ ಇರಲಿ, ಏನಾದರೂ ಕಷ್ಟಗಳಿರಲಿ, ಖಚಿತವಾಗಿ ನಿವಾರಣೆ ಅಂತೂ ಅವರ ಜೀವನದಲ್ಲಿ ಆಗಿದೆ ಅಂತ ಜನಗಳು ಅಲ್ಲಿ ಬಂದವರೆಲ್ಲ ಹೇಳ್ತಾರೆ ಗೈಸ್. ಭಾಳ ಅದ್ಭುತವಾಗಿತ್ತು, ಭಾಳ ಅದ್ಭುತ ಅಂದರೆ ಮಹಾ ಅದ್ಭುತವಾಗಿತ್ತು ಗೈಸ್. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇದು ಮೊಟ್ಟ ಮೊದಲು ಬಾರ್ ಅಂತ ಹೇಳ್ತಾ, ಇನ್ನು ಏನಿದೆ ವಿಶೇಷತೆಗಳು, ದೇವಸ್ಥಾನದ ವಿಶೇಷಗಳು ಅವರು ನಮಗೆ ತಿಳಿಸ್ಕೊಡ್ತಾರೆ. ಇಲ್ಲಿ ಒಬ್ಬರು ಹಿರಿಯರು ಸಿಕ್ಕಿದ್ರು, ಈ ಊರಿನವರೇ ಅವರು, ಎಲ್ಲ ಗೊತ್ತುಂಟು ಇದು ಹೆಂಗಾಯ್ತು ಏನು ಅಂತ ಅವರೆಲ್ಲ ಹೇಳ್ತಾರೆ. ಬನ್ನಿ ಇವಾಗ ನಾವು ಅವ್ರ ಹತ್ರ ತಿಳ್ಕೊಳ್ಳೋಣ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಕ್ಕೆ ಅವ್ರ ಹತ್ರ ಕೇಳಿ ಈ ಊರಿನ ಬಗ್ಗೆ, ದೇವಸ್ಥಾನದ ಬಗ್ಗೆ ಎಲ್ಲವನ್ನೂ ಸಹ ನಾವು ಕೇಳಿ ತಿಳ್ಕೊಳ್ಳೋಣ ಗೈಸ್. ಬನ್ನಿ, ಸ್ವಲ್ಪ ಲೆಂತ್ ಆಗುತ್ತೆ, ಆದರೂ ಕೊನೆ ತನಕ ನೋಡಿ ಅಂತ ನನ್ನ ವಿನಂತಿ.
ಅಂಕಲ್ ನಮಸ್ಕಾರ.
ನಮಸ್ಕಾರ.
ಇದೇ ಊರ ನಿಮ್ಮದು?
ಮೂಲ ಸ್ಥಳ ಇದೆ ನಮ್ಮದು.
ಹೌದಾ? ಆಕ್ಚುಲಿ ಇವತ್ತು ದೊಡ್ಡ ಜಾತ್ರೆ ಆಗ್ತಾ ಇದೆ ಇಲ್ಲಿ, ಕುಂಭಾಭಿಷೇಕ ಅಂತ ಹೇಳಿದ್ದಾರೆ.
ನಮ್ಮ
ಇದರ ಏನು ವಿಶೇಷತೆಗಳು, ಯಾಕೆ ಮಾಡ್ತಾ ಇದ್ದಾರೆ, ಏನು ಅಂತ ನಮಗೆ ವಿಶೇಷವಾಗಿ ತಿಳ್ಕೊಡಿ ನೀವು.
ನಮ್ಮ pitchahalli ಗ್ರಾಮ ತುಂಬ ಪವಿತ್ರವಾದಂಥ ಗ್ರಾಮ ಇದು. ಹಿರಿಯರು ಸುಮಾರು ವರ್ಷಗಳ ಹಿಂದೆ, ಅಂದರೆ ಮಹಾರಾಜರ ಕಾಲದಿಂದ, ಮಹಾರಾಜರ ಕಾಲದಲ್ಲಿ ಇಲ್ಲಿ ಒಂದು ದೇವರ ಪ್ರತಿಷ್ಠಾಪನೆ ಆಗಬೇಕು, ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಆಗಬೇಕು ಅಂತಂದರೆ ಮಹಾರಾಜರ ಪರ್ಮಿಷನ್ ಬೇಕಾಗಿತ್ತು ಅವಾಗ.
ಆ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಹಿರಿಯರು, ಆಗಿನ ಹಿರಿಯರು ಮಹಾರಾಜರ ಬಳಿ ಹೋಗಿ ನಮ್ಮ ಗ್ರಾಮಕ್ಕೆ ಒಂದು ಚಾಮುಂಡೇಶ್ವರಿ ದೇವಸ್ಥಾನನ ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತಿದ್ದೀವಿ, ತಾವು ನಮಗೆ ಅನುಮತಿ ಕೊಡಬೇಕು ಅಂಥೇಳಿ ಆಗಿನ ಹಿರಿಯರು ಕೇಳಿದ್ದಾರೆ. ಆಗೇನಾಯಿತು ಅಂತಂದರೆ ಪರ್ಮಿಷನ್ ಕೊಡ್ತಾ ಇರಲಿಲ್ಲ. ಆಗ ಎಲ್ಲ ದೇವಸ್ಥಾನಗಳ ಕಡೆಯೂ ಪರ್ಮಿಷನ್ ಕೊಡ್ತಾ ಇರಲಿಲ್ಲ. ಆಗೇನು ಮಾಡಿದ್ರು, ಆ ಮಹಾದ್ವಾರದಲ್ಲಿ ಕಾವಲುಗಾರರು ಇರ್ತಾರೆ. ಆ ಕಾವಲುಗಾರರು ನಮಗೇನು ಈ ಥರ ಬಂದು ಹೋಗ್ತಾ ಇದ್ದೀವಿ, ನಮಗೇನು ಈ ಥರ ಮಾಹಿತಿ ಕೊಡ್ತಾ ಇಲ್ಲ, ಪರ್ಮಿಷನ್ ಕೊಡ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾಯಿದ್ರೆ, ಆವಾಗ ಅಲ್ಲಿ ಮಹಾರಾಜರ ಇವರು ಆ ವಾಚ್ಮ್ಯಾನ್ಗಳು ಹೇಳಿದ್ರಂತೆ, ನೀವೇನು ಮಾಡಬೇಡಿ, ಮಹಾತಾಯಿ ಚಾಮುಂಡೇಶ್ವರಿ ಒಂದು ವಿಗ್ರಹದ್ದು ಒಂದು ಫೋಟೋ ತಗೊಂಡೋಗಿ ಆ ಫೋಟೋನ ನೀವೇ ಮಾರ್ಕ್ ಮಾಡ್ಕೊಂಡು ಹೋಗಿದ್ದೀರಾ ಅಂತಂದರೆ ಆವಾಗ ಆ ದೇವಿ ನೋಡಿ ಆ ಮಹಾರಾಜರ ಮನೆತನದ ದೇವರು ಚಾಮುಂಡೇಶ್ವರಿ, ಆ ಚಾಮುಂಡೇಶ್ವರಿ ಇದನ್ನು ನೀವು ತಗೊಂಡೋಗಿದ್ದೀರಾ ಅಂತಂದರೆ ಗ್ರಾಮಕ್ಕೆ ನಿಮಗೆ ಗ್ರಾಮ ದೇವತೆ ಪ್ರತಿಷ್ಠಾಪನೆ ಮಾಡೋದಕ್ಕೆ ನಿಮಗೆ ಅನುಮತಿ ಕೊಡ್ತಾರೆ ಅಂತ ಆಗಿನ ಕಾಲದಲ್ಲಿ ಮಹಾರಾಜರನ್ನ ಇದು ಮಾಡಿದ್ದಾರೆ. ಆಗೇನಾಯ್ತಪ್ಪ ಅಂತಂದರೆ ಅದೇ ರೀತಿಯೇ ಗ್ರಾಮಸ್ಥರು ಹಿರಿಯರು ಹೋಗ್ಬಿಟ್ಟು ಆತನ ಮೂಲ ಮೂಲ ತಮಿಳ್ನಾಡು ಕಡೆಯವರಂತೆ ಅವರು, ಈ ಗ್ರಾಮದಲ್ಲಿ ಬಂದು ಇದ್ದವರು ಅವರು, ಈಗಲೂ ಅವರ ಪೂರ್ವಿಕರು ಕೆ ಜಿ ಎಫ್ನಲ್ಲೂ ಇದ್ದಾರೆ. ಆಗ ಇಲ್ಲಿಂದ ಹೋಗಿ ಗ್ರಾಮ ದೇವತೆಯ ಭಾವಚಿತ್ರವನ್ನು ತಗೊಂಡೋಗಿ ಈ ಥರ ಬೇಕು ಅಂದ ತಕ್ಷಣ ಮಹಾರಾಜರು ಆ ಇದಕ್ಕೇ ನಮಸ್ಕಾರ ಮಾಡಿಕೊಂಡು ಪರ್ಮಿಷನ್ ಕೊಟ್ಟಿದ್ದಾರೆ. ಆಗ ಗ್ರಾಮ ದೇವತೆ ತಾವು ಪ್ರತಿಷ್ಠಾಪನೆ ಮಾಡ್ಬೋದು ಅಂತ. ಆಗಿನ ಕಾಲದಿಂದ ಚಾಮುಂಡೇಶ್ವರಿ ಮಹಿಷಾಸುರ ಮರ್ದಿನಿ ಟೈಪು ಈ ಗ್ರಾಮದಲ್ಲಿ ಸಿರಸ್ಸು ಅಂತ ಮಾಡ್ತಾರೆ. ಯುಗಾದಿ ಹಬ್ಬದ ಮಾರನೇ ದಿನದಿಂದ ಈ ಗ್ರಾಮದಲ್ಲಿ ಜಾತ್ರೆ ಒಂಬತ್ತು ದಿನಗಳು ಪ್ರಾರಂಭ ಆಗುತ್ತೆ. ರಥೋತ್ಸವ, ಬ್ರಹ್ಮೋತ್ಸವ ಅಂತ
ವರ್ಷಕ್ಕೊಂದ್ಸರಿ ಮಾಡ್ತಾರೆ ಇಲ್ಲ ಎರಡು ಸರಿ ಮಾಡ್ತಾರೆ?
ವರ್ಷಕ್ಕೊಂದೇ ಸಲ ವರ್ಷಕ್ಕೊಂದು ಸರಿ ರ ಗ್ರಾಮದಲ್ಲಿ ರಥೋತ್ಸವ ನಡೆಯುತ್ತೆ.
ಒಂದೇ ಸರಿ.
ಹಾಗೆ ಚಾಮುಂಡೇಶ್ವರಿ ಇದು ಸಿರಸ್ಸು ಅಂತ ನಡೆದು ಮಹಿಷಾಸುರ ಮರ್ದಿನಿ ಟೈಪು ಇದೇ ಸ್ಥಳದಲ್ಲಿ ಸುಮಾರು ಒಂದು ಏಳು ಅಡಿಗಳ ಉದ್ದವಾಗಿ ನಿಲ್ಲಿಸಿ ಮಹಿಷಾಸುರ ಮರ್ದಿನಿ ಥರ ನಿಲ್ಲಿಸ್ತಾರೆ. ಸುತ್ತಮುತ್ತಲ ಗ್ರಾಮಾಂತರ ಹಳ್ಳಿಗಳಿಂದನೂ ದೀಪಾರಾಧನೆಗಳು ನಡೆಯುತ್ತೆ. ಇದೇ ರೀತಿ ನಡ್ಕೊಂಡು ಬರ್ತಾ ಇದೆ.
ಹೌದಾ? ಅಲ್ಲ, ಇಲ್ಲಿ ಏನಾದ್ರು ಅಮ್ಮನ ಹತ್ರ ಹರಕೆಗಳು ಏನಾದ್ರು ಹೊತ್ಕೊಂಡ್ರೆ ಜನಗಳಿಗೆ ಅಮ್ಮನು ಏನೋ
ಈ ಮಹಾತಾಯಿ ಪ್ರಭಾವ ಏನಪ್ಪ ಅಂತಂದರೆ, ಇವತ್ತಿಗೂ ಅಲ್ಲಿ ಒಂದು ಹತ್ತು ನಿಮಿಷ ದೇವಿ ಹತ್ರ ಕೂತ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ನಮ್ಮದು ಏನೇ ನೋವುಗಳಿರಲಿ, ಏನೇ ಕಷ್ಟಗಳಿರಲಿ, ಆ ಮಹಾತಾಯಿಯಿಂದ ತುಂಬ ನಮಗೆ ಅನುಕೂಲ ಆಗಿರೋ ಒಂದಿದೆ.
ಹಾ ಹಾ
ನನ್ನದೇ ಅನುಭವಗಳು ಎಷ್ಟೋ ಇದೆ.
ಹಾ ಹಾ
ಯಾವುದೇ ಏನೇ ತೊಂದರೆಗಳು ಬರಲಿ, ಯಾರೇ ತೊಂದರೆಗಳು ಕೊಡಲಿ, ನಮ್ಮಲ್ಲಿ ಮೋಸ ಇಲ್ದಿರ ಕೇಳಬೇಕು ನಾವು ಅಷ್ಟೇ. ಮಹಾತಾಯಿನ ನಮ್ಮಲ್ಲಿ ಮೋಸ ಇಲ್ದಿರ, ಕಪಟ ಇಲ್ದಿರ, ಮಹಾತಾಯಿ ನನಗೆ ಈ ಬಾಧೆಗಳಿದೆ, ಇದನ್ನು ನಾನು ನೆರವೇರಿಸ್ಕೊಡ್ತಾಯಿ, ನಿನ್ನ ಸನ್ನಿಧಿಯಲ್ಲಿ ನಾನು ಸೇವೆ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಖಂಡಿತವಾಗ ಆ ಮಹಾತಾಯಿ ಯಾರನ್ನೂ ಕೈ ಬಿಡೋದಿಲ್ಲ.
ಅಲ್ಲ, ಆಚೆ ಕಡೆಯಿಂದ ಜನಗಳು ಬಂದು ಏನಾದ್ರು ಹರಕೆ ಹೊತ್ಕೊಂಡ್ರೆ ಅವ್ರಿಗೆ ಎಲ್ಲ ಸರಿ ಹೋಗುತ್ತಾ?
ಎಲ್ಲ ಇದು ತಮಿಳ್ನಾಡು ಕಡೆಯಿಂದ ಬರ್ತಾ ಇದ್ದಾರೆ, ಆಂಧ್ರ ಕಡೆಯಿಂದ ಬರ್ತಾ ಇದ್ದಾರೆ. ಸುಮಾರು ಈ ಗ್ರಾಮದಿಂದ ಹೋಗಿರೋ ಹೆಣ್ಣುಮಕ್ಕಳು ಆಂಧ್ರ ಕಡೆ ಹೋಗಿದ್ದಾರೆ, ತಮಿಳ್ನಾಡು ಕಡೆ ಹೋಗಿದ್ದಾರೆ, ಕೇರಳ ಕಡೆ ಹೋಗಿದ್ದಾರೆ. ಹೊರದೇಶಗಳವರು ಬಂದು ಕೂಡ ಇಲ್ಲಿ ತಾಯಿ ಸೇವೆ ಮಾಡಿಕೊಂಡು.
ಇನ್ನೊಂದು ಮಾತು ಅಂಕಲ್, ನಾನು ಕೇಳ್ಪಟ್ಟಿದ್ದೀನಿ, ಚಾಮುಂಡೇಶ್ವರಿ ಮೈಸೂರಲ್ಲಿ ಇದೆಯಲ್ಲ, ಅದು ಅವ್ರ ಇದೊಂದು ಅಂದ್ರೆ ಎರಡೇ ಅಂತ ಈ ಪ್ರಪಂಚದಲ್ಲಿ, ಹೌದಾ?
ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೈಸೂರು, ಮೈಸೂರು ಬಿಟ್ಟರೆ ನಮ್ಮ pitchahalli.
ಹಾ, ಕರ್ನಾಟಕದಲ್ಲಿ. ಓಕೆ. ಹಾ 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 pitchahalli ಈ ಗ್ರಾಮದಲ್ಲಿ ಮಾತ್ರ ಚಾಮುಂಡೇಶ್ವರಿ.
ಈ ಗ್ರಾಮದಲ್ಲಿ ಅತೀ ವಿಜೃಂಭಣೆಯಿಂದ ನಡೆಯೋದು ಅಂತಂದರೆ ಮೊದಲಿಗೆ ಕರ್ನಾಟಕದಲ್ಲಿ pitchahalli, ಎರಡನೇದು ಮೊದಲು ಆಂಧ್ರದಲ್ಲಿ ಪಲಮನೇರು ಅಂತ ಅಲ್ಲಿ ಮಾಡ್ತಾಯಿದ್ರು.
ಹಾ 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 ಹಾ
ಇದೇ ರೀತಿ ಸಿರಸ್ಸು ಅಂತ ಮಾಡ್ತಾಯಿದ್ರು. ಅದಾದ ನಂತರ ಗುಡಿಯಾತ್ತಮು ತಮಿಳ್ನಾಡು ಕಡೆ, ಮತ್ತು ಇನ್ನೊಂದು ಆಂಧ್ರ ಕಡೆ ಕುಪ್ಪಂ ಈ ಕಡೆ.
ಹಾ ಹಾ ಹಾ.
ಈ ಎಲ್ಲದಕ್ಕೂ ಇದು ಮಾಡ್ತಾಯಿದ್ರೆ ಈ ಗ್ರಾಮದಲ್ಲಿ ಆ ಹಿರಿಯರ ಚಕ್ರಸ್ಥಾಪನೆ ಬಲವೋ ಯಾವ ಬಲವೋ ಅನ್ನೋದು ಇದುವರೆಗೂ ಮಹಾತಾಯಿದು ಯಾವುದು ಕಂಡುಹಿಡಿಯೋಕ್ಕಾಗ್ತಾಯಿಲ್ಲ. ಅಷ್ಟು ಆನಂದವಾಗಿ ಪ್ರತಿ ಏನೇ ಊರಲ್ಲಿ ಏನೇ ತೊಂದರೆಗಳಿರಲಿ, ಯಾರ್ದು ಒಬ್ರಿಗೊಬ್ರಿಗೆ ವೈಷಮ್ಯಗಳಿರಲಿ, ಆ ಮಹಾತಾಯಿ ಒಂಬತ್ತು ದಿನಗಳ ಕಾಲ ಈ ಗ್ರಾಮದಲ್ಲಿ ಜಾತ್ರೆನ ನಡೆಸ್ಕೊಂಡು ಸುಸೂತ್ರವಾಗಿ ಇವತ್ತು ನೋಡಿ ಕುಂಭಾಭಿಷೇಕ ಆನಂದವಾಗಿ ಮೂರು ದಿನಗಳಿಂದ ಪೂಜೆಗಳು, ಹೋಮಗಳು, ಯಜ್ಞಗಳು ಎಲ್ಲ ನಡೆಸ್ಕೊಂಡು ಮಹಾತಾಯಿ ಕುಂಭಾಭಿಷೇಕ ಮಾಡಿಸ್ಕೊತಾ ಇದೆ. ಆ ಮಹಾತಾಯಿ ಇಲ್ಲಿ ಅನ್ನದಾನ ಸೇವೆ, ಸುಮಾರು ಜನ ಬಂದು ಇಲ್ಲಿ ಅನ್ನ ಪ್ರಸಾದವನ್ನು ತಿಂದ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಗ್ರಾಮದಲ್ಲಿ ಈ ಮಹಾತಾಯಿಯ ಒಂದು ಶಕ್ತಿ ಇರೋದಕ್ಕೋಸ್ಕರನೇ ಈ ಒಂದು ಪವಾಡಗಳು ಎಲ್ಲ ನಡೀತಾ ಇದೆ. ಯಾವುದೇ ವ್ಯಕ್ತಿಗಳಾಗಲಿ ಅವರ ಮನಸ್ಸಲ್ಲಿ ಯಾವುದೇ ಒಂದು ನೋವು ಭಾವಗಳು ಇದ್ದರೆ ಈ ಮಹಾತಾಯಿ ಹತ್ರ ಬಂದು ಬೇಡ್ಕೊಂಡ್ರೆ ಸ ಖಂಡಿತವಾಗಿ ಅವರ ಮನೆ ವೃದ್ಧಿಯಾಗುತ್ತೆ. ತುಂಬ ಆನಂದವಾಗಿ ಆ ಮಹಾತಾಯಿ ಇಟ್ಕೊಂಡು ಹೋಗ್ತಾ ಇದ್ದಾಳೆ. ಸದಾ ಆಶೀರ್ವಾದ ಮಹಾತಾಯಿದು ಇರುತ್ತೆ.
Thank you uncle, ಧನ್ಯವಾದಗಳು ನಿಮಗೆ.
ನಮಸ್ಕಾರ.